ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಸಂಡೂರು ಪಟ್ಟಣದ ಅಭಿವೃದ್ಧಿಗೋಸ್ಕರ ಸತತ ಪ್ರಯತ್ನದಲ್ಲಿ ಶ್ರೀ ಸಂತೋಷ್ ಲಾಡ್, ಸಂಸದರಾದ ಶ್ರೀ ಇ ತುಕಾರಾಂ ಹಾಗೂ ಶಾಸಕಿಯಾದ ಶ್ರೀಮತಿ ಅನ್ನಪೂರ್ಣ ಇ ತುಕಾರಾಂ ರವರು ತೊಡಗಿಕೊಂಡಿದ್ದು, ಈ ಹಿಂದೆ ಸಂಡೂರಿನಾದ್ಯಂತ ಅಭಿವೃದ್ಧಿ ಕಾರ್ಯಗಳನ್ನು ಪೂರೈಸಿರುತ್ತೇವೆ. ಅದೇ ರೀತಿ 2024ರಲ್ಲಿ ಸಂಡೂರು ಪಟ್ಟಣದ ಶಿವಪುರ ಕೆರೆಯ ಅಭಿವೃದ್ಧಿಗಾಗಿ ಸುಮಾರು 1.5 ಕೋಟಿ ರೂಪಾಯಿ ಹಣವನ್ನು ಡಿಎಂಎಫ್ ಯೋಜನೆಯಲ್ಲಿ ಮಂಜೂರು ಮಾಡಲಾಗಿತ್ತು. ಆದರೆ ಮಳೆ ಬಂದು ಕೆರೆಯಲ್ಲಿ ನೀರು ತುಂಬಿರುವುದರಿಂದ ಕೆಲಸ ಕೈಗೊಳ್ಳಲು ಸ್ವಲ್ಪ ತಡವಾಗಿರುತ್ತದೆ. ಈಗ ಸದರಿ ಶಿವಪುರ ಕೆರೆಯ ಅಭಿವೃದ್ಧಿ ಕಾರ್ಯ ಚಾಲ್ತಿಯಲ್ಲಿದ್ದು, ಈ ಕಾರ್ಯಕ್ಕೆ ಅನುಕೂಲವಾಗಲು ಕೆರೆಯಲ್ಲಿರುವ ಸ್ವಲ್ಪ ನೀರನ್ನು ಹೊರಬಿಡಲಾಗುತ್ತಿದೆ ಎಂದು ಕಾಂಗ್ರೆಸ್ ಮುಖಂಡರಾದ ನವಲೂಟಿ ಜಯಣ್ಣ, ತಮಟೆ ಲಕ್ಷ್ಮಣ ಹಾಗೂ ಪುರಸಭೆ ಅಧ್ಯಕ್ಷರಾದ ಸಿರಾಜ್ ಹುಸೇನ್ ತಿಳಿಸಿದರು. ನಮ್ಮ ಪಕ್ಷದ ಈ ಅಭಿವೃದ್ಧಿ ಕಾರ್ಯಗಳನ್ನು ನೋಡಿ ಕಳೆದ ಚುನಾವಣೆಯಲ್ಲಿ ಮತದಾರರು ಆಶೀರ್ವದಿಸಿ ನಮ್ಮ ಪಕ್ಷದ ಗೆಲುವಿಗೆ ಸಹಕರಿಸಿರುತ್ತಾರೆ. ಈ ಚುನಾವಣೆಯಲ್ಲಿ ಸೋಲನ್ನು ಕಂಡ ಬಿಜೆಪಿ ಅಭ್ಯರ್ಥಿ ಬಂಗಾರು ಹನುಮಂತು ಇವರು ಯಾವುದೇ ರೀತಿಯ ದಾಖಲೆ ಅಥವಾ ಆಧಾರವಿಲ್ಲದೆ ವಿನಾಕಾರಣ ನಮ್ಮ ಕೆಲಸಗಳ ಬಗ್ಗೆ ಅಪಪ್ರಚಾರ ಮಾಡುತ್ತಿರುವುದು ಸರಿಯಲ್ಲ ಎಂದು ಸಂಡೂರು ಕಾಂಗ್ರೆಸ್ ಮುಖಂಡರು ತಿಳಿಸಿದರು. ಈ ಸಂದರ್ಭದಲ್ಲಿ ತೋರಣಗಲ್ಲು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಏಕಾಂಬರಪ್ಪ, ಬಳ್ಳಾರಿ ಜಿಲ್ಲಾ ಗ್ರಾಮೀಣ ಭಾಗದ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾದ ಶ್ರೀಮತಿ ಆಶಾಲತಾ ಸೋಮಪ್ಪ, ಆರ್ಎಸ್ಎಸ್ ವೀರೇಶ್, ಗಂಡಬ್ಳಿ ಚನ್ನಪ್ಪ, ಶ್ರೀಮತಿ ಸಾಧನಾ ಬೋಯಿಟಿ, ಹನುಮಂತ ಅಶೋಕ್ ಮತ್ತು ಇತರರು ಭಾಗವಹಿಸಿದ್ದರು. ವರದಿಗಾರರು ರಾಜು ಪಾಳೇಕರ್, A2Z TV, Sandur taluk.
ದಿನಾಂಕ 21ನೇ ತಾರೀಕು ಶಿವಪುರ ಕೆರೆ ಹತ್ರ ನಮ್ಮ BJP ಮುಖಂಡರು ಅಲ್ಲಿನ ಅಭಿವೃದ್ಧಿ ಕೆಲಸಗಳ ಬಗ್ಗೆ, ನಮ್ಮ ಜನಪ್ರಿಯ ಶಾಸಕರ ಬಗ್ಗೆ, ಸಂಸದರ ಬಗ್ಗೆ, ಸಚಿವರ ಬಗ್ಗೆ ಕೆಲವೊಂದಿಷ್ಟು ಆರೋಪಗಳನ್ನು ಮಾಡಿದರು. ಅವು ಹುರುಳಿಲ್ಲದ ಆರೋಪಗಳು. ಮುಖ್ಯವಾಗಿ ಏನಪ್ಪ ಅಂದರೆ, ಈಗ ಶಿವಪುರ ಕೆರೆಯಲ್ಲಿ ಉದ್ದೇಶಪೂರ್ವಕವಾಗಿ ನೀರನ್ನು ಹೊರಗೆ ಬಿಡ್ತಾ ಇದ್ದಾರೆ ಅಂತಕ್ಕಂಥದ್ದು. ಶಿವಪುರ ಕೆರೆಯಲ್ಲಿ ತಮಗೆ ಗೊತ್ತಿರ್ತಕ್ಕಂಥದ್ದು ವಿಷಯ, ಎಷ್ಟೊಂದು ಅಭಿವೃದ್ಧಿ ಆಗಿದೆ ಅಂತಕ್ಕಂಥದ್ದು. ನಮ್ಮ ಮಾನ್ಯ ಸಂಸದರು ಶಾಸಕರಾಗಿದ್ದಾಗ, ಸಚಿವರಾಗಿದ್ದಾಗ ಶಿವಪುರ ಕೆರೆಯ ಅಭಿವೃದ್ಧಿ ಮತ್ತು ಅದರ ಸೌಂದರ್ಯೀಕರಣ, ಸಾರ್ವಜನಿಕರ ಹಿತದೃಷ್ಟಿಯನ್ನು ಗಮನದಲ್ಲಿಟ್ಟುಕೊಂಡು, ಸಂಡೂರಿನ ಅಭಿವೃದ್ಧಿಯನ್ನು ಕೂಡ ಗಮನದಲ್ಲಿಟ್ಟುಕೊಂಡು ಶಿವಪುರ ಕೆರೆಯನ್ನು ಒಂದು ಅತ್ಯಂತ ಸೌಂದರ್ಯವಾಗಿರ್ತಕ್ಕಂಥ ಒಂದು ಕೆರೆಯನ್ನಾಗಿ ಮಾರ್ಪಾಟುಗೊಳಿಸಲು, ಆ ಕೆರೆ ತುಂಬಲಿಕ್ಕೆ ಅಲ್ಲಿ ಈ ಹಿಂದೆ ತಮಗೆ ಗೊತ್ತಿದ್ದಾಗೆ ಅಲ್ಲಿ ನೀರು, ಅಲ್ಲಿನ ಆ ರಾಮಗಢ ಪ್ರದೇಶದಿಂದ ಹರಿದು ಬರ್ತಕ್ಕಂಥ ನೀರು ಅವು ಯಾವ್ಯಾವ ಕಡೆ ಹೋಗ್ತಾ ಇದ್ವು ಅನ್ನೋಂಥ ತಮಗೆ ಗೊತ್ತಿದೆ. ಆ ನೀರನ್ನು ಶಿವಪುರ ಕೆರೆಗೆ ಶೇಖರಣೆ ಮಾಡಲಿಕ್ಕೆ ಆ ಹೊತ್ತಿನ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ತುಕಾರಾಮ್ ಸಾಹೇಬರು ಭಾಳಷ್ಟು ಶ್ರಮಿಸಿ ಆ ಪೂರ್ಣ ಕೆರೆ ಪೂರ್ಣ ಪ್ರಮಾಣದಲ್ಲಿ ತುಂಬುವಂಥ ಕೆಲಸವನ್ನು ಮಾಡಿ, ಜೊತೆಗೆ ಅದಕ್ಕೊಂದು ಸೌಂದರ್ಯವನ್ನು ಕೂಡ ಕೊಡಬೇಕು. ಪ್ರವಾಸಿಗರು, ಇಲ್ಲಿನ ಜನಗಳು ಅಲ್ಲಿ ವಾಯುವಿಹಾರಗಳಿಗೆ ಭಾಳಷ್ಟು ಅನುಕೂಲ ಆಗ್ತದೆ. ಇವತ್ತು ನೂರಾರು ಜನ ಅಲ್ಲಿ ಪ್ರತಿನಿತ್ಯ ವಾಯುವಿಹಾರವನ್ನು ಮಾಡ್ತಾ ಇದ್ದಾರೆ.
ಅದರ ಜೊತೆಗೆ ಅಲ್ಲಿನ ಹಿರಿಯರಿಗೆ, ವಯಸ್ಕರಿಗೆ ಅನುಕೂಲವಾಗುವಂಥ ರೀತಿಯಲ್ಲಿ ಒಂದು ಜಿಮ್ ಕೂಡ ಅಲ್ಲಿ ನಿರ್ಮಾಣ ಮಾಡಿದರು. ಜೊತೆಗೆ ಒಂದು ಶಟಲ್ ಕಾಕ್ ಮಾಡಿದರು. ಒಂದು ಪ್ರೇಕ್ಷಣೀಯ ಸ್ಥಳವನ್ನು ಮಾಡಬೇಕು ರಾಜ್ಯದಲ್ಲಿ ಆ ಶಿವಪುರ ಕೆರೆಯನ್ನು ಅಂತೇಳಿ, ಈ ಇತಿಹಾಸವನ್ನು ಹೊಂದಿರತಕ್ಕಂಥ ಸಂಡೂರಿಗೆ ಒಂದು ಸೌಂದರ್ಯವನ್ನು ತಂದುಕೊಡಬೇಕು ಅಂತೇಳಿ ಭಾಳಷ್ಟು ಅಲ್ಲಿ ಶ್ರಮವಹಿಸಿ, ಭಾಳಷ್ಟು ಕಾಳಜಿ ವಹಿಸಿ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ಕೊಂತ ಬಂದರು. ಇವತ್ತು ಅವರು ಆರೋಪ ಮಾಡಿರ್ತಕ್ಕಂಥದ್ದು ಏನಂದರೆ, ಈ ಒಂದು ಶಿವಪುರ ಕೆರೆ ದಡದಿಂದ ಈ ಒಂದು ಮಧ್ಯದಲ್ಲಿರ್ತಕ್ಕಂಥ ಒಂದು ನಡುಗಡ್ಡೆ ಸೌಂದರ್ಯೀಕರಣವನ್ನು ವೀಕ್ಷಣೆ ಮಾಡಲಿಕ್ಕೆ, ನಡುಗಡ್ಡೆಯ ಸೌಂದರ್ಯೀಕರಣ ವೀಕ್ಷಣೆ ಮಾಡಲಿಕ್ಕೆ ಸಾರ್ವಜನಿಕರಿಗೆ ಅಲ್ಲಿಗೆ ತಲುಪಲಿಕ್ಕೆ ಅಲ್ಲಿಗೊಂದು ರಸ್ತೆ ವ್ಯವಸ್ಥೆ ಬೇಕಾಗಿದೆ. ಆ ರಸ್ತೆ ವ್ಯವಸ್ಥೆಯನ್ನು ಅಲ್ಲಿ ಮಾಡಬೇಕು ಅಂತಂದರೆ ಅಲ್ಲಿ ಅಲ್ಪ ಪ್ರಮಾಣದಲ್ಲಿ ನೀರಿದೆ. ಅಲ್ಪ ಪ್ರಮಾಣದ ನೀರಿರೋದ್ರಿಂದ ಅಲ್ಲಿಗೆ ಅಭಿವೃದ್ಧಿ ಕಾಮಗಾರಿಗಳಿಗೆ ವಾಹನಗಳನ್ನು ಅಲ್ಲಿಗೆ ತೆಗೆದುಕೊಂಡು ಹೋಗಲಿಕ್ಕೆ, ಅದಕ್ಕೆ ಪೂರಕವಾಗಿರ್ತಕ್ಕಂಥ ಅಭಿವೃದ್ಧಿಯನ್ನು ಮಾಡಲಿಕ್ಕೆ ತೊಂದರೆ ಆಗ್ತದೆ. ಹಾಗಾಗಿ ಸ್ವಲ್ಪ ಪ್ರಮಾಣದ ನೀರನ್ನು ಅಲ್ಲಿಂದ ಹೊರತೆಗೆಯುವಂಥ ಅವಶ್ಯಕತೆ ಇದೆ. ಇದು ಆ ಶಿವಪುರದ ಅಭಿವೃದ್ಧಿ ಅನ್ನುವಂಥದ್ದು ಮಾನ್ಯ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿರ್ತಕ್ಕಂಥ ಸರ್ಕಾರಿ ಸ್ವಾಮ್ಯದ ನಿರ್ಮಿತಿ ಕೇಂದ್ರದಿಂದ ನಿರ್ಮಾಣವಾಗ್ತಕ್ಕಂಥ ಕೆಲಸ. ಅಲ್ಲಿನ ಪ್ರತಿಯೊಂದು ವಿಷಯವನ್ನು ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಿಳಿಸಿ ಮಾಡ್ತಕ್ಕಂಥದ್ದು. ಅಲ್ಲಿ ಈಗ ಏನಾಗಿದೆ, ಅಲ್ಪ ಪ್ರಮಾಣದ ಒಂದು ನೀರು ತೆಗಿಲಿಕ್ಕೆ ಆ ನಿರ್ಮಿತಿ ಕೇಂದ್ರದವರು ಸ್ವಲ್ಪ ನೀರನ್ನು ಹೊರಗಡೆ ಬಿಟ್ಟಿದ್ದಾರೆ. ಆ ನೀರು ಹೊರಗಡೆ ಬಿಟ್ಟಿರೋದ್ರಿಂದ ಅದು ಯಾವುದೇ ಅಂತರ್ಜಲದ ಒಂದು ಇದಕ್ಕೆ ತೊಂದರೆ ಆಗೋದಿಲ್ಲ, ಸಾರ್ವಜನಿಕರಿಗೆ ತೊಂದರೆ ಆಗೋದಿಲ್ಲ, ಆ ಕೆರೆಗೂ ತೊಂದರೆ ಆಗೋದಿಲ್ಲ. ಅದು ಕೇವಲ ಒಂದು ಸ್ವಲ್ಪ ಪ್ರಮಾಣದ ನೀರು ಅಲ್ಲಿ ಹೊರಗೆ ತೆಗೆದುಬಿಟ್ರೆ ಅಲ್ಲಿಗೆ ತಾತ್ಕಾಲಿಕವಾದ ರಸ್ತೆಯನ್ನು ನಿರ್ಮಾಣ ಮಾಡಿ ಆ ಗೋಪುರ ವೀಕ್ಷಣೆಗೆ ತೆರಳತಕ್ಕಂಥ ಸಾರ್ವಜನಿಕರಿಗೆ ಅನುಕೂಲವಾಗಲಿ ಅಂತಕ್ಕಂಥ ದೃಷ್ಟಿಯಿಂದ ಮಾಡಿರ್ತಕ್ಕಂಥದ್ದು ಬಿಟ್ಟರೆ ಅದರಲ್ಲಿ ಯಾವುದು ದುರುದ್ದೇಶನೂ ಇಲ್ಲ.
ಇಲ್ಲೆಲ್ಲ ಹೋಗ್ಲಿಕ್ಕೆ ಒಂದಿಷ್ಟು ಜಾಗ ಬೇಕಾಗಿದೆ, ಅದರಿಂದ ಸ್ವಲ್ಪ ನೀರು ತೆಗಿಯಕ್ಕೆ ಅಷ್ಟೇ ಬಿಟ್ಟರೆ ಬೇರೆ ಯಾವ ಉದ್ದೇಶ ಇಲ್ಲ ಇದರಲ್ಲಿ.
ತಾತ್ಕಾಲಿಕ ಟೆಂಪರರಿ ರಸ್ತೆ ಇಲ್ಲಿಂದ ಟೆಂಪರರಿ
ಟೆಂಪ್ರವರಿ ಆಗಿ ಅದು ಬಿಟ್ಟರೆ ಬೇರೆ ಯಾವುದೂ ಉದ್ದೇಶ ಇಲ್ಲ. ಕೆಲವ್ರು ಯಾರೋ ಟೆಂಡರ್ ತಗೊಂಡಿದ್ರಂತೆ, ಪಾಪ ಅವ್ರಿಗೇನೋ ಹೊಟ್ಟೆವ್ರು ಏನೋ ಆಗಿರ್ಬೋದು. ಇದರಲ್ಲಿ ಎಷ್ಟು ಮಟ್ಟದಲ್ಲಿ ಎಷ್ಟು ಪ್ರಮಾಣದಲ್ಲಿ ಮೀನು ಸಿಗ್ತಿತ್ತೋ ಇಲ್ಲ ಗೊತ್ತಿಲ್ಲ. ಅಲ್ಲಿ ನೀರೇ ಇಲ್ಲ, 3 ಅಡಿ ನೀರಿಲ್ಲ, ಅಲ್ಲಿ 2.5 3 ಅಡಿ ನೀರಿಲ್ಲ. ಅದರಲ್ಲಿ ಎಷ್ಟು ಮಟ್ಟಿಗೆ ಮೀನು ಸಿಗ್ತಿದ್ವೋ ಗೊತ್ತಿಲ್ಲ. ಪಾಪ ಅವ್ರಿಗೇನೋ ಹೊಟ್ಟೆ ಉರಿ ಆಗಿರ್ಬೋದು. ಅದ್ರ ಉದ್ದೇಶ ಇಟ್ಕೊಂಡು ಇದೆಲ್ಲ ಪಾಪ ಅವ್ರಿಗೆ ಕೂಡ ಪರಾಜಿತ ಅಭ್ಯರ್ಥಿಗೆ ಅವ್ರಿಗೆ ಕೂಡ ಮಾಹಿತಿ, ಸಂಡೂರ್ ಬಗ್ಗೆ ಮಾಹಿತಿ ಐತಿಲ್ಲ ಗೊತ್ತಿಲ್ಲ, ನನ್ನ ತಿಳಿದ ಮಟ್ಟಿಗೆ ಅವ್ರಿಗೇನೋ ಸಂಪೂರ್ಣವಾಗಿ ಮಾಹಿತಿ ಐತಿಲ್ಲ ಗೊತ್ತಿಲ್ಲ. ಬಟ್ ಇದನ್ನ ಒಂದು ದೊಡ್ಡ ಮಟ್ಟದಲ್ಲಿ ಸಾರ್ವಜನಿಕರಿಗೆ ತಿಳಿಪಡಿಸಲಿಕ್ಕೆ ಮತ್ತೆ ಗುರ್ತಾಗಲಿಕ್ಕೆ ಇದನ್ನ ಒಂದು ನಮ್ಮ ಸಂಡೂರು ತಾಲೂಕಿನ ಸುತ್ತಮುತ್ತ ಒಂದು 4-5 ಕಟೌಟ್ ಮೂಲಕ, ಬ್ಯಾನರ್ ಮೂಲಕ ಸಾರ್ವಜನಿಕರ ಗಮನ ಕೂಡ ಇದನ್ನೆಲ್ಲ ತರ್ತೀವಿ.
ಬ್ಯಾನರ್ ಹಾಕ್ತೀವಿ, ಹಾಕಿ ಸಾರ್ವಜನಿಕರ ಗಮನಕ್ಕೆ ತರ್ತೀವಿ.
ಮತ್ತು ಸಂತೋಷ್ ಲಾಡ್ ಸಾಹೇಬರಾಗಿರ್ಬೋದು, ತುಕಾರಾಮಣ್ಣ ಅವರು ಇರ್ಬೋದು, ನಮ್ಮ ಈಗ ಇರ್ತಕ್ಕಂಥ ನಮ್ಮ ಶಾಸಕರಾಗಿರ್ತಕ್ಕಂಥ ಅನ್ನಪೂರ್ಣ ಮುಖನಾಕರ ಮುಂದುವರೆದ ಭಾಗವಾಗಿ ನಮ್ಮ ಸಂಡೂರಿನ ಕನಸು ಸಂತೋಷ್ ಲಾಡ್ ಸಾಹೇಬ್ರದ್ದು ತುಕಾರಾಮಣ್ಣವ್ರದ್ದು ಏನೋ ಒಂದು ಕನಸಿತ್ತು, ಆ ಒಂದು ಅಭಿವೃದ್ಧಿ ಪಥದಲ್ಲಿ ಕೆಲಸ ಮಾಡಲಿಕ್ಕೆ ಅವರಿಗೆ ಎಲ್ಲರೂ ಕೈ ಜೋಡಿಸಿದಾರೆ ಇಲ್ಲಿ ಸಂಡೂರು ತಾಲೂಕಿನ ಜನ ಎಲ್ಲರೂ ಕೂಡ. ಇವತ್ತು ಅದು ಗುರ್ತಾಗಬೇಕಾಗಿದೆ, ಈ ಅಪಪ್ರಚಾರ ಮಾಡಿರ್ತಕ್ಕಂಥದ್ದು ಗುರ್ತಾಗಬೇಕಾಗಿದೆ. ಬ್ಯಾನರ್ ಮೂಲಕ ಅವರು ಸಾರ್ವಜನಿಕರು ಕೂಡ ಏನಾದರೂ ಇದ್ರ ಬಗ್ಗೆ ಆಕ್ಷೇಪ ಇದ್ದರೆ ಕೂಡ ಅವರು ದೂರು ಸಲ್ಲಿಸ್ಬೇಕಾಗ್ತ ತಹಸೀಲ್ದಾರ್ಗೆ ಆಗಲಿ ಮನವಿ ಕೊಡ್ಬೋದು, ಜಿಲ್ಲಾಧಿಕಾರಿಗಳಿಗೆ ಆದರೆ ಮನವಿ ಕೊಡ್ಬೋದು.
ಜಿಲ್ಲಾಧಿಕಾರಿಗಳು ಬ್ಯಾನರ್ನಲ್ಲಿ ಹಾಕಿ.
ಈ ಬ್ಯಾನರ್ನಲ್ಲಿ ಕೂಡ ಅದನ್ನೆಲ್ಲ ನಾವು ತಿಳಿಪಡಿಸ್ತಕ್ಕಂಥ.
ಅದು ಬಿಟ್ಟು ಹೌದು, ಸಿಟಿಯಲ್ಲಿ ಮಾತ್ರ 128 ಬೋರ್ ರನ್ನಿಂಗ್ ಇದೆ.
ಟೌನಲ್ಲಿ ಮಾತ್ರ 128 ಅಥವಾ ತಾಲೂಕಲ್ಲಿ?
15 ನಮ್ ಏನು ಇಲ್ಲ, 15 ನಮ್ಮ ಫಿಲ್ಟರ್ ವಾಟರ್ thanks ಇವತ್ತಿಗೂ ವರ್ಕಿಂಗ್ ಆಗ್ತಿದೆ. ಸೆಕೆಂಡ್ರಿ ವಾಟರ್ ನೀರು ಅಲ್ಲಿಂದ ಬರೋಕೆ ಹಳೆ ಪೈಪ್ಲೈನ್ ಇರೋದ್ರಿಂದ ಈಗ ನಮ್ಗೆ ಇನ್ಪುಟ್ ಇರೋದು ನಮಗೆ 35 ಲಕ್ಷ ಲೀಟರ್ ಬರ್ತಾ ಇದೆ. ನಡುಕ್ ಏನಾಗ್ತಾ ಇದೆ, ಸ್ವಲ್ಪ ಈ ಟ್ರಾನ್ಸ್ಪೋರ್ಟ್ ಗಾಡಿಗಳು ಇಲ್ಲ ಹೋಗ್ತಾ ಏನೋ ಡ್ಯಾಮೇಜ್ ಆಗಿ ಸ್ವಲ್ಪ ನೀರು ಇದರ ಪೈಪ್ಲೈನ್ ಹೊಡೆದಿರೋದ್ರಿಂದ ಸ್ವಲ್ಪ ವಿಳಂಬ ಆಗ್ತಿದೆ. ಲಾಸ್ಟ್ ವೀಕ್ ಸ್ವಲ್ಪ ಆಗಿರೋದು ನಿಜ, ಸ್ವಲ್ಪ ಅಲ್ಲಿ ವಿಳಂಬ ಆಯಿತು. ಅದಕ್ಕೆ ತಕ್ಷಣನೇ chief officer, water related officers, district level officer ಅಲ್ಲಿ ಶಾಸಕರು, ನಾವು ಸಂಸದರು ಎಲ್ಲರೂ ಮಾತಾಡಿ ಅದಕ್ಕೆ ಈಗ ವರ್ಕ್ ಏನು 54.5 ಕೋಟಿಯಲ್ಲಿ 24x7 ಏನು ನಾವು ವರ್ಕ್ ಸ್ಟಾರ್ಟ್ ಮಾಡಿದ್ವಲ್ಲ, ಆ ವರ್ಕ್ ಅತಿ ಶೀಘ್ರದಲ್ಲಿ ಮಾಡ್ಬೇಕಂತೇಳಿ ನೀವು ಹೋದ್ರೆ ನೋಡ್ಕೋಬಹುದು. ಈಗ ಪೈಪ್ಲೈನ್ ಎಲ್ಲ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದೀವಿ, ಆ ಕಡೆ ಕೂಡ ವರ್ಕ್ ಕೂಡ ಸ್ಟಾರ್ಟ್ ಮಾಡಿದ್ದಾರೆ. ಆ ವರ್ಕ್ ಸಪ್ಲೈ ಕಂಪ್ಲೀಟ್ ಆದ್ರೆ ಇನ್ನ ಒಂದು 2 ಜನರೇಷನ್ಗೆ ಸಂಡೂರಿಗೆ ನೀರಿನ ಸಮಸ್ಯೆ ಆಗೋದಿಲ್ಲ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.